ವೀಕ್ಷಕರೇ, ಒಂದು ಶುದ್ಧವಾದಂತ ಒಂದು ಬಿಳಿ ಹಾಳೆ ಮೇಲೆ ವೀಕ್ಷಕರೇ ನಾನು ಹೇಳುವಂತ ಒಂದು ತಂತ್ರವನ್ನ ನೀವು ಮಾಡಿದ್ರೆ, ಹೌದಾ? ಏನಪ್ಪಾ ಗುರುಗಳು ಒಂದು ಬಿಳಿ ಹಾಳೆ ಮೇಲೆ ಆ ಒಂದು ವಶೀಕರಣ ಮಾಡಬಹುದಾ ಅನ್ನೋದು ನಿಮಗೆ ಏನಾದ್ರೂ ನಂಬಿಕೆ ಇಲ್ಲ ಅಂದ್ರೆ ನಾನು ಹೇಳುವಂತ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ. ಯಾವುದೇ ಒಂದು ಸ್ತ್ರೀಯನ್ನ, ಯಾವುದೇ ಒಂದು ಪುರುಷನನ್ನ ನೀವು ಕೆಲವೇ ನಿಮಿಷಗಳಲ್ಲಿ ವೀಕ್ಷಕರೇ, ನಾನು ಹೇಳು ಹೇಳೋದಿಲ್ಲ, ಬೇಕಾದ್ರೆ ನೋಡಿ, ಕೆಲವೇ ನಿಮಿಷಗಳಲ್ಲಿ ನೀವು ವಶೀಕರಣವನ್ನ ಮಾಡ್ಕೋಬಹುದು ವೀಕ್ಷಕರೇ. ಅಥವಾ ನಿಮ್ಮ ಮನೆಯಲ್ಲಿ ಏನಾದ್ರೂ ವಿಚಾರಗಳಿದ್ರೆ, ನೀವು ಯಾವುದೇ ಸ್ತ್ರೀ ಆಗಲಿ ಯಾವುದೇ ಪುರುಷ ಆಗಲಿ, ನಿಮ್ಮಿಂದ ಜೀವನದಲ್ಲಿ ನಿಮ್ಮಿಂದ ದೂರ ಆದವ್ರನ್ನ ನೀವು ಕರೆದೇನೆ, ನೀವು ಫೋನ್ ಮಾಡ್ದೇನೆ ಅವರು ನಿಮ್ಮ ಹತ್ರ ಬರಬೇಕು ಅಂದ್ರೆ ವೀಕ್ಷಕರೇ, ನಾನು ಹೇಳುವಂತ ಒಂದು ತಂತ್ರವನ್ನ ಈ ಒಂದು ಬಿಳಿ ಹಾಳೆ ಮೇಲೆ ಬರೆದು ಬಿಟ್ಟು ನಾನು ಯಾವ ರೀತಿಯಲ್ಲಿ ತೋರಿಸ್ತೇನೆ ಆ ರೀತಿಯಲ್ಲಿ ಮಾಡಿ ವೀಕ್ಷಕರೇ, ನಾನು ಹೇಳೋದಿಲ್ಲ, ನಿಮ್ಮ ಕಣ್ಣು ಮುಂದೆನೆ ವಶೀಕರಣ ಆಗುತ್ತೆ. ಏನ್ ಮಾಡ್ಬೋದು, ಹೇಗ್ ಮಾಡ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದ್ರ ಜೊತೆಗೆ ಎರಡು ಲವಂಗ, ಒಂದು ಕರ್ಪೂರ ಬೇಕಾಗ್ತದೆ. ಮೊದಲಿಗೆ ಏನ್ ಮಾಡ್ಬೇಕು, ಆ ಒಂದು ಬಿಳಿ ಹಾಳೆ ಮೇಲೆ ವೀಕ್ಷಕರೇ ನೀವು ಯಾರನ್ನ ವಶೀಕರಣವನ್ನ ಮಾಡ್ಕೊಂತೀರಿ ಅವರ ಒಂದು ಚಿತ್ರವನ್ನ ಬಿಡಿಸ್ಬೇಕು. ಮತ್ತೆ ನಿಮ್ಮ ಮನಸ್ಸಿನಲ್ಲಿ ವೀಕ್ಷಕರೇ ಅವರ ಹೆಸರು ಮತ್ತೆ ಅವರ ಮುಖ ಈಗ ಕಣ್ಣು ಮುಂದೆ ಬಂದು ಕುಂತಂಗೆ ನಾನು ಹೇಳಿದ್ದೇನೆ. ಯಾಕಂದ್ರೆ ನಾವು ಈ ತಂತ್ರಗಳನ್ನ ಮಾಡುವಾಗ, ವಶೀಕರಣದ ತಂತ್ರಗಳನ್ನ ಮಾಡುವಾಗ ಸಂಪೂರ್ಣವಾಗಿ ಅವ್ರನ್ನ ನೆನೆಸ್ಕೋಬೇಕು. ಯಾರನ್ನ ವಶೀಕರಣ ಮಾಡ್ತೀರಿ ಅವರನ್ನ ನೆನೆಸ್ಕೊಂಡು ಅವ್ರ ಕಣ್ಣು ಮುಂದೆ ನಿಂತಂಗೆ ಅವರ ಒಂದು ಚಿತ್ರವನ್ನ ಬಿಡಿಸ್ಬೇಕು. ಅದು ಚಿತ್ರ ಹೇಗಾದರೂ ಬರ್ಲಿ, ಹೌದಾ? ಒಂದು ಗೊಂಬೆ ಆಕಾರದಲ್ಲಿ ಬಿಡಿಸ್ಬೇಕಾಗ್ತದೆ ವೀಕ್ಷಕರೇ. ಅದಾದ ನಂತರ ನೀವು ಯಾರನ್ನ ವಶೀಕರಣ ಮಾಡ್ತೀರಿ ಅವರ ಹೆಸರು ಬರಿಬೇಕಾಗ್ತದೆ. ಅವರ ಹೆಸರು ಈಗ ಶ್ವೇತಾ ಅಂತ ಇರುತ್ತೆ, ಪ್ಲಸ್ ನಿಮ್ಮ ಹೆಸರು ಮಹೇಶ್ ಅಂತ ಇರುತ್ತೆ ವೀಕ್ಷಕರೇ. ಇದಾದ ಮೇಲೆ ನೀವು ಮಾಡಬೇಕಾಗಿರುವಂತ ಕೆಲಸ ಒಂದು ಚಕ್ರವನ್ನ ಬಿಡಿಸ್ಬೇಕು. ಇವತ್ತು ನಾನು ಹೇಳುವಂತ ಕೇವಲ ಈ ಒಂದು ವಶೀಕರಣದ ಚಕ್ರದಿಂದ, ಇದೇ ಇಂಪಾರ್ಟೆಂಟ್ ವೀಕ್ಷಕರೇ.
ಈ ಒಂದು ವಶೀಕರಣದ ಚಕ್ರದಿಂದಲೇ ನಾವು ಅವರನ್ನ ಆಕರ್ಷಣೆ ಮಾಡಿ ವಶೀಕರಣವನ್ನ ಮಾಡ್ಕೋಬಹುದು. ಈ ಒಂದು ಚಕ್ರದಲ್ಲಿ ಈ ಏನ್ ಚಕ್ರ ಇದೆ, ಇದರಲ್ಲಿ ಒಂಬತ್ತು, ಎಂಟು, ಏಳು, ಐದು. ವೀಕ್ಷಕರೇ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಾದ ನಂತರ ವೀಕ್ಷಕರೇ, ಎರಡು ಲವಂಗವನ್ನ ಇಟ್ಟು ಇದರ ಮೇಲೆ ಈ ರೀತಿಯಾಗಿ ಇಟ್ಕೋಬೇಕು. ನಿಮ್ಮ ಕೈಗಳಲ್ಲಿ, ಎರಡೂ ಕೈಗಳಲ್ಲಿ ಇಟ್ಕೊಂಡು ನಾನು ಒಂದು ಮಂತ್ರ ಹೇಳ್ತೇನೆ. ಆ ಮಂತ್ರವನ್ನ ವೀಕ್ಷಕರೇ ಸಂಪೂರ್ಣವಾಗಿ ಮನಸ್ಸು ತೃಪ್ತಿಯಿಂದ ಕಣ್ಣು ಮುಚ್ಕೊಂಡು ಅವ್ರನ್ನ ನೆನೆಸ್ಕೊಂಡು ಆ ಮಂತ್ರವನ್ನ ಹೇಳಬೇಕು. ಓಂ ಕಾಮರಾಜ ಕಾಮರಾಜ ಶ್ವೇತ, ಓಂ ಕಾಮರಾಜ ಶ್ವೇತ ವಶಂ ವಶಂ ಸ್ವಾಹ. ಓಂ ಕಾಮರಾಜ ಶ್ವೇತ ವಶಂ ವಶಂ ಸ್ವಾಹ. ವೀಕ್ಷಕರೇ, ಇದಾದ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ ಕರ್ಪೂರವನ್ನ ತಗೋಬೇಕು. ವೀಕ್ಷಕರೇ, ಕರ್ಪೂರವನ್ನ ತಗೊಂಡು ಈ ಕ ಒಂದು ಆ ಚಕ್ರಕ್ಕೆ ಅಗ್ನಿ ಸ್ಪರ್ಶವನ್ನ ಮಾಡಬೇಕಾಗ್ತದೆ. ಇದಕ್ಕೆ ವೀಕ್ಷಕರೇ ಸಂಪೂರ್ಣವಾಗಿ ನಾನು ಹೇಳಿರ್ತೇನೆ, ಅಗ್ನಿ ಸ್ಪರ್ಶವನ್ನ ಮಾಡಬೇಕು. ಹೌದಾ? ಅಗ್ನಿ ಸ್ಪರ್ಶ ನಾನು ಹೇಳಿರ್ತೇನೆ. ಈ ರೀತಿಯಾಗಿ ಮಾಡಿ ಈ ಸಂಪೂರ್ಣವಾಗಿ ಈ ಒಂದು ಬೂದಿಯನ್ನ ವೀಕ್ಷಕರೇ ನೀವು ಮಲಗುವಂತ ನಿಮ್ಮ ದಿಂಬಿನ ಕೆಳಗಡೆ ಅಥವಾ ನಿಮ್ಮ ಪಾಕೆಟ್ಗಳಲ್ಲಿ ಅಥವಾ ಎರಡರಿಂದ ಮೂರು ದಿನ ಇಟ್ಕೊಳ್ಳಿ. ವೀಕ್ಷಕರೇ, ನಾನು ಹೇಳೋದಿಲ್ಲ, ಯಾವ ರೀತಿಲಿ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರುತ್ತೆ ಅನ್ನೋದು ನೋಡಿ, ಈಗ ನೋಡ್ಬಿಟ್ಟು ಹೇಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.